ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಇವತ್ತು ನಿತ್ಯ ನಿರಂತರ ಸೇವಾ ಟ್ರಸ್ಟ್ನ ನಮ್ಮ ಪ್ರವೀಣ್ ಶೆಟ್ಟಿ ಸರ್ದು ಹುಟ್ಟುಹಬ್ಬ. ಸೊ ಅವರು ಅವ್ರು ಅವ್ರು ಮಾಡ್ಕೊಂಬಂದಿರೋ ಕೆಲಸಗಳು ತುಂಬ ಇದೆ. ಒಂದೊಂದು ಹೇಳ್ತಾ ಹೋದರೆ ತುಂಬ ದೊಡ್ಡದಾಗಿದೆ ಲಿಸ್ಟ್ಗಳು. ಸೊ ಅವರು ಮಕ್ಕಳಿಗೆ ಸ್ಕೂ ಸ್ಕೂಲ್ ಸ್ಕೂಲ್ ಬ್ಯಾಗ್ಗಳಾಗ್ಬೋದು, ಆಮೇಲೆ ಪ್ರವಾಸಗಳಾಗ್ಬೋದು, ಅದಾದ ಮೇಲೆ ಕೋವಿಡ್ ಟೈಮಲ್ಲಿ ಅವ್ರು ಮಾಡಿರುವಂಥ ಕೆಲಸಗಳು ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ತುಂಬ ಜನ ಅದನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಅಂಥವ್ರು ಅಂದರೆ ಆ ಥರ ಪ್ರವೀಣ್ ಶೆಟ್ಟಿ ಅವ್ರದ್ದು ಇವತ್ತು ಹುಟ್ಟುಹಬ್ಬ ಆಗಿರೋದ್ರಿಂದ ನಾವೆಲ್ಲ ಸೇರ್ಕೊಂಡಿದ್ದೀವಿ ರೀ ಗೆಳೆಯರ ಗೆಳೆಯರೆಲ್ಲ. ಸೊ ಅವ್ರಿಗೆ ನಮ್ಮ ಪರವಾಗಿ, ನಿತ್ಯನಿರಂತರ ಸೇವಾ ಟ್ರಸ್ಟ್ನ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತು ನಮ್ಮ ಸ್ನೇಹಿತರಾದಂಥ ಪ್ರವೀಣ್ ಶೆಟ್ಟಿ ಅವರು ಹುಟ್ಟುಹಬ್ಬ. ಅವರ ನಿತ್ಯ ನಿರಂತರ ಟ್ರಸ್ಟಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ ಅಂತ ಬಯಸ್ತೀನಿ. ಸೊ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇದೆ. ಅವರು ಈ ಥರದ್ದೇ ಎಲ್ಲ ಒಳ್ಳೆ ಕೆಲಸ ಮಾಡಿ ಸ್ನೇಹಿತರಿಗೂ ತುಂಬ ಹತ್ರ ಆಗಿದ್ದಾರೆ, ನಮ್ಮ ಏರಿಯಾ ಜನಗಳಿಗೆಲ್ಲ ತುಂಬ ಹತ್ರ ಇದ್ದಾರೆ. ಸೊ ಹೀಗೆ ಅವ್ರ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀಲಿ, ಒಳ್ಳೆ ಕೆಲಸಗಳು ಆಗ್ತಾ ಇದೆ, ನಡೀಲಿ. ಸೊ ಪ್ರವೀಣ್ ಶೆಟ್ಟಿ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ನಮ್ಮ ಸ್ನೇಹಿತರ ಕಡೆಯಿಂದ ಸೊ ಒಳ್ಳೆಯದಾಗಲಿ.
ನಮ್ಮ ನಿತ್ಯ ನಿರಂತರ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂಥ ಪ್ರವೀಣ್ ಶೆಟ್ಟಿಯವರ ಹುಟ್ಟಿದಬ್ಬ ದಿನ. ಹಾಗೆಯೇ ಅವರು ಬಿ ಜೆ ಪಿ ಮಂಡಳ ಅಧ್ಯಕ್ಷರು, ಬಸವನಗುಡಿ ಕ್ಷೇತ್ರದ ಅಧ್ಯಕ್ಷರಾಗಿದ್ದಾರೆ ಇವಾಗ. ಅವರಿಗೆ ನಮ್ಮೆಲ್ಲ ಗೆಳೆಯರ ಬಳಗದ ಪರವಾಗಿ ಶುಭ ಕೋರುತ್ತೇವೆ.
ನಮ್ಮ ನೆಚ್ಚಿನ ಗೆಳೆಯರಾದಂಥ ಪ್ರವೀಣ್ ಶೆಟ್ಟಿ ಅವರ ಹುಟ್ಟುಹಬ್ಬದ ದಿನ ಇವತ್ತು. ಅವರು ನಿತ್ಯ ನಿರಂತರ ಟ್ರಸ್ಟ್ ಮತ್ತು ಬಸವನಗುಡಿ ಬಿಜೆಪಿ ಮಂಡಲಾಧ್ಯಕ್ಷರಾಗಿ ಈ ಒಂದು ವಿಭಾಗ ಈ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಕೇವಲ ಒಬ್ಬ ವ್ಯಕ್ತಿಯಾಗಿರದೆ ಅನುಕರಣೀಯ ವ್ಯಕ್ತಿಯಾಗಿದ್ದಾರೆ. ಪ್ರತಿಯೊಬ್ಬರು ಅವ್ರಿಗೂ ಅವರು ಸ್ನೇಹಜೀವಿಯಾಗಿ ಪ್ರತಿಯೊಂದು ಬಡವರಿಗೆ ಮತ್ತು ಈ ಸಮಾಜದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಸುಮಾರು ಉದ್ದೇಶಗಳಿಂದ ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಕೋವಿಡ್ ಟೈಮಲ್ಲಿ ಮಾಡಿರೋ ಕೋವಿಡ್ ಟೈಮಲ್ಲಿ ಮಾಡಿರೋ ಒಳ್ಳೆ ಕೆಲಸಗಳು, ಹಾಗೆ ಈಗ ಮುಂದಕ್ಕೆ ಅವರು ಸುಮ್ಮ ಇನ್ನೇ ಬರ್ತಾ ನವೆಂಬರ್ನಲ್ಲೇ ಒಂದು ದೊಡ್ಡ ಒಂದು ಮೆಗಾ ಹೆಲ್ತ್ ಕ್ಯಾಂಪನ್ನು ಮಾಡಬೇಕು ಅಂತಿದ್ದಾರೆ. ಅಂಗವಿಕಲರಿಗೆ ಕೆಲವು ಸೌಲಭ್ಯಗಳನ್ನು ಕೊಡೋದಾಗ್ಬೋದು, ಬಡ ವಿದ್ಯಾರ್ಥಿಗಳಿಗೆ ಒಂದು ಲ್ಯಾಪ್ಟಾಪ್ ಕೊಡಿಸೋ ಒಂದು ಯೋಜನೆಯಲ್ಲಿದ್ದಾರೆ. ಆಮೇಲೆ ಕೆಲವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಯೂನಿಫಾರ್ಮ್ ಆಗಿರ್ಬೋದು, ನೋಟ್ ಪುಸ್ತಕಗಳಾಗಿರ್ಬೋದು, ಹಾಗೆ ಒಂದು ಸ್ಕೂಲ್ ಬ್ಯಾಗ್, ಹೀಗೆ ಪ್ರತಿಯೊಂದು ಹೆಲ್ಪ್ಗಳನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಪ್ರವೀಣ್ ಶೆಟ್ಟಿಯವರು ಮುಂದುವರಿಲಿ, ಅವರ ಒಂದು ಮುಂದುವರಿಲಿ ಅಂತ ಹೇಳಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಆಚರಿಸ್ತೀವಿ ಎಲ್ಲ ಗೆಳೆಯರು.
ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಮಂಡಲಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಪ್ರವೀಣ್ ಶೆಟ್ಟಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಶುಭಾಶಯ ಕೋರಲು ಬಂದಿದ್ದೀನಿ. ಅವರು ನಿತ್ಯ ನಿರಂತರ ಸೇವಾ ಟ್ರಸ್ಟ್ ಅಂತೇಳಿ ಒಂದು ಸಂಸ್ಥೆ ಸ್ಥಾಪನೆ ಮಾಡಿ ನೂರಾರು ಬಡ ವಿದ್ಯಾರ್ಥಿಗಳಿಗೆ ಅನೇಕ ಕಾರ್ಯಕ್ರಮಗಳು ರೂಪಿಸುವ ಮೂಲಕ ತನ್ನ ತನ್ನ ಕೈಲಾದ ಸಹಾಯ ಮಾಡಿದ್ದಾರೆ. ಇನ್ನು ಮುಂದೆ ಮಾಡ್ತಾ ಇರಬೇಕು. ಅವರಿಗೆ ಆಯುಷು ಆರೋಗ್ಯ ಕೊಟ್ಟು ನೂರು ವರ್ಷಗಳ ಕಾಲ ದೇವರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀವಿ. ಈಗ ಒಂದು ಆರು ತಿಂಗಳ ಮುಂಚೆ ಬಸವನಗುಡಿ ಮಂಡಲ ಅಧ್ಯಕ್ಷರಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಇನ್ನಷ್ಟು ಬಲಿಷ್ಠಗೊಳ್ಳಲಿ ಬಸವನಗುಡಿ. ಈ ಮುಂಬರುವ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ನಾವು ಹತ್ತು ವಾರ್ಡ್ಗೆ ಹತ್ತು ವಾರ್ಡು ಗೆಲ್ಲಿಸಿ ಅವ್ರಿಗೆ ಬಹುಮಾ ಬಹುಮಾನವಾಗಿ ಕೊಡ್ತೀವಿ. ಹಾಗೆ ನಮ್ಮ ಶಾಸಕರಿಗೂ ಬಹುಮಾನವಾಗಿ ಕೊಡ್ತೀವಿ ಅಂತೇಳಿ ಎರಡು ಮಾತಾಡಿ ಮುಗಿಸ್ತಾ ಇದ್ದೀನಿ.
ಮೊದಲನೇದಾಗಿ ಎಲ್ಲ ಆತ್ಮೀಯರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದರೆ ಜನ್ಮದಿನ ನಾನು ಆಚರಣೆ ಮಾಡಲ್ಲ, ನಾನು ಮಾಡಲ್ಲ ಅಂತಲೇ ಅದಕ್ಕೆ ಇವತ್ತು ಆಫೀಸಲ್ಲೇ ಇದ್ದಿದ್ದೆ. ನನಗೆ ಯಾವ ಶುಭ ಕೋರಿದವರಿಗೂ ಎಲ್ರಿಗೂ, ಹಿತೈಷಿಗಳಿಗೆ ಹಾಗೂ ಬಂಧುಗಳಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ, ಹಾಗೆ ಮುಂದಿನ ದಿನಗಳಲ್ಲಿ ಇವರ ಹಾರೈಕೆ, ಈ ಶುಭ ಹಾರೈಕೆಗಳು ನನಗೆ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಕ್ಕೆ ನನಗೆ ಇನ್ನೂ ಒಂದು ಸ್ವಲ್ಪ ಶಕ್ತಿ ತುಂಬಿದಂಗೆ ಅಂತ ಎಲ್ರಿಗೂ ಮತ್ತೊಮ್ಮೆ ಎಲ್ಲ ಬಂಧುಗಳಿಗೂ, ಎಲ್ಲ ಹಿತೈಷಿಗಳಿಗೆ, ಮಿತ್ರರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಎಲ್ರಿಗೂ ಧನ್ಯವಾದಗಳು. ದೀಪಾವಳಿ ಬ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲ ಆತ್ಮೀಯ ಮಿತ್ರರಿಗೂ. ಹಾಗೆ ನಮ್ಮದು ನಿತ್ಯ ನಿರಂತರ ಸೇವಾ ಟ್ರಸ್ಟ್ ಒಂದು ಇಪ್ಪತ್ತೈದು ವರ್ಷದಿಂದ ಕೆಲವು ಮೆಡಿ ಆರೋಗ್ಯ ಶಿಬಿರ ಮಾಡ್ಕೊತ ಬಂದಿದ್ವಿ. ಈ ವರ್ಷ ಇವ್ ಇವಾಗ ಮಾಡ್ಬೇಕು ಅಂದ್ಕೊಂಡ್ವಿ. ಇದರಿಂದ ಒಂದು ಯಾವುದೋ ಒಂದು ಮಳೆ, ನಮ್ಮ ಗ್ರೌಂಡು ಕರೆಕ್ಟಾಗಿ ಕ್ಲಿಯರೆನ್ಸ್ ಬೇಕಿತ್ತು. ಮಳೆ ಬರುವಾಗ ಓಪನ್ ಆಗಿ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಅದರಿಂದ ಮುಂದಿನ ತಿಂಗಳು ಮಾಡ್ತಾಯಿದ್ದೀವಿ. ನಾವು ಲಾಸ್ಟ್ ಟೈಮು ಮಾಡಿದ್ವಿ ಬೃಹತ್ ಆರೋಗ್ಯ ಶಿಬಿರ. ಈ ಮುಂದಿನ ತಿಂಗಳಲ್ಲಿ ಆವಾಗ ನೀವೆಲ್ಲರೂ ಮಾಧ್ಯಮ ಮಿತ್ರರು ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು. ಯಾಕೊತ್ತಾ ಜನರಿಗೆ ನಡೀತಾ ಇರೋ ಜನರಿಗೆ ಗೊತ್ತಾಗಬೇಕದು. ಗೊತ್ತಾಗಬೇಕಂದ್ರೆ ನಿಮ್ಮೆಲ್ಲರಿಂದನೇ ಅದು ವಿಷಯ ತಿಳಿಬೇಕು. ಅವಾಗೆಲ್ಲರೂ ನಿಮ್ಮ ಸಪೋರ್ಟ್ ಬೇಕಾಗತ್ತೆ ನನಗೆ. ಅಂತ ಎಲ್ರಿಗೂ ಶುಭ ಕೋರ್ದ ಎಲ್ರಿಗೂ ನಮ್ಮ ಮಿತ್ರರಿಗೆ ಧನ್ಯವಾದ ತಿಳಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಹ್ಞೂ ಹ್ಞೂ ಕರೆಕ್ಟಾಗಿ ವಾರ್ಡ್ಗಳು ಮಾಡಲಿಲ್ಲ, ಆದರೂ ಅದನ್ನು ನೋಡ್ತಾ ಇದ್ದೀವಿ. ಆಗೋದು ನಮ್ಮ ಬಸವನಗುಡಿಯಲ್ಲೇ ನಾವು ಅದನ್ನು ಭದ್ರವಾಗಿ ಇಟ್ಕೋತೀವಿ. ಹತ್ತು ವಾರ್ಡ್ ಆಗಿದೆ, ಮುಂಚೆ ಆರಿತ್ತು, ಆರಿದ್ದಿದ್ದು ಹತ್ತಾಗಿದೆ. ಅದನ್ನು ಶಾಸಕರು, ಸಂಸದರು, ನಮ್ಮ ಬಸವನಗುಡಿಯಲ್ಲಿ ಸಂಸದರು ಇರೋದ್ರಿಂದ ಬಸವನಗುಡಿಯಲ್ಲಿ ಏನೂ ಸಮಸ್ಯೆ ಆಗಲ್ಲ. ಹತ್ತಕ್ಕೆ ಹತ್ತು ವಾರ್ಡ್ಗಳು ನಮ್ಮ ಇದರಲ್ಲೇ ಇರುತ್ತೆ ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥ ವಿಷಯ. ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಏನು ಬೇಕು ಅದಕ್ಕೆ ಪ್ಲ್ಯಾನು ಅದೆಲ್ಲ ಶಾಸಕರು ಮಾಡ್ತಾರೆ ಅನ್ನೋದು. ಅದ್ರ ಬಗ್ಗೆ ಎಲ್ಲ ಏನು ಮಾತಾಡೋಣ ಮತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.